ಸಂಗೊಳ್ಳಿ ಖಡಿಯ ಕಿತ್ತೂರ ಸಂಸ್ಥಾನಕ್ಕಾಗ್ಯಾದೋ ಸನಿಯ. ಬೈಲು ಹೊಂಗಲ ತಾಲೂಕ್ ಸಂಗೊಳ್ಳಿ ಕಡಿಯ
ತೋರ ಸಂಸ್ಥಾನಕ್ಕಾಗ್ಯಾದ ಸನಿಯ.
ಏ ಕೆಂಚಮ್ಮ ತಾಯಿ ಬಚಾಳು ಕರುಳಿನ ಕುಡಿಯ. ಆ ಏ ಕೆಂಚಮ್ಮ ತಾಯಿ ಬಚಾಳು ಕರುಳಿನ ಕುಡಿಯ, ರಾಯಣ್ಣ ಬೆಳೆದ ನಿಂತು ಹಾಲು ಮತದ ಗಡಿಯ. ಮುಣಿಗ್ ಹೋಯಿತು ನೀತಿ ಧರ್ಮ ಮಾನವ ಬೆಟ್ಟ ನಡೆಯೋ ಶರ್ಮ. ಮುಣಿಗ್ ಹೋಯಿತು ನೀತಿ ಧರ್ಮ ಮಾನವ ಬೆಟ್ಟ ನಡೆಯೋ
ಶರ್ಮ.
ಏ ಭಕ್ತಿ ಮಾಡಿ ಭವಗತಿ ಹೋಗತಮ್ಮ, ಭಕ್ತಿ ಮಾಡಿ ಭವಗತಿ ಹೋಗತಮ್ಮ, ಶಕ್ತಿ ತಟ್ಟಿದರ ನಿನಗಂತರುಂಬ. ಮುನಿಗ್ ಹೊಯ್ತು ನೀತಿ ಧರ್ಮ, ಮಾನವ ಭೇಟ ನಡೆಯ ಚರಮ. ಮುನಿಗ್ ಹೊಯ್ತು ನೀತಿ ಧರ್ಮ, ಮಾನವ ಭೇಟ ನಡೆಯೋ ಶರಮ.
ಕುರಿ ಕಾದ ಕುರಿ ಹಾಲ್ ಕೂಡದ ಹುಲಿಯ ನಾಡಾಗ ಎತ್ತಿ ತಿರುಗ್ಯಾನು ತಲೆಯ. ಕುರಿ ಕಾದ ಕುರಿ ಹಾಲ್ ಕೂಡದ ಹುಲಿಯ ನಾಡಾಗ ಎತ್ತಿ ತಿರುಗ್ಯಾನು ತಲೆಯ. ಏ ಸೊಟ್ಟ ಹೊಡದು ಜಗದಾಗ ಪಡೆದಾನ ಬೆಲೆಯ. ಆ ಏ ಸೊಟ್ಟ ಹೊಡದು ಜಗದಾಗ ಪಡೆದಾನ ಬೆಲೆಯ, ಚಿಕ್ಕಿ ಹಂಗ ಜಗದು ತೋರ್ಸನು ಕಲೆಯ. ಮೂಕನಾಗಬೇಕೋ ಜಗದೊಳು ಚಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಚಾಕ್ಯಾಗಿರಬೇಕು.
ಸಂತಳನ್ನು ಬಾಯಿ ಬಾಯಿ ಬಡಕೊಂಡು, ಸಂತಳನ್ನು ಬಾಯಿ ಬಾಯಿ ಬಡಕೊಂಡು, ಉಣತಿರಿ ಮಾರ್ಗದ ಹೋಳಿಗೆ ಮಾಡಿ.
ಮುರಿದಿರು.
ಮೂಕನಾಗಬೇಕು ಜಗದೊಳು ಜಾಗಿರಬೇಕು, ಮೂಕನಾಗಬೇಕು ಜಗದೊಳು ಜಾಗಿರಬೇಕು.
ಯಾರಿಗ ತಿಳಿಲಿಲ್ಲ ರಾಯನ ನೆಲೆಯ, ಚೆನ್ನಮ್ಮ ಮೆಚ್ಚಿ ಕರ್ಸಳ ಸಂಗೊಳ್ಳಿ ಹುಲಿಯ. ಯಾರಿಗ ತಿಳಿಲಿಲ್ಲ ರಾಯನ ನೆಲೆಯ, ಚೆನ್ನಮ್ಮ ಮೆಚ್ಚಿ ಕರ್ಸಳ ಸಂಗೊಳ್ಳಿ ಹುಲಿಯ. ಏ ಅಂಗರಕ್ಷಕದ ಸೈನ್ಯದ ಶಿಲೆಯ, ಆ ಏ ಅಂಗರಕ್ಷಕದ ಸೈನ್ಯದ ಶಿಲೆಯ, ಗುಡಗೇದ್ರ ಏ ಗುಡಗೇದ್ರ ಏ ಏ ಗುಡಗೇದ್ರ ಬ್ರಿಟಿಷರ್ದ ನಡಗ್ಯಾದೋ ಮೈಯ.
ಸರ್ದು ನಾಡಗ್ಯಾದ ಮೈಯ.
ಏ ಮುರ್ದಿ ಕಾಲು ಜರದ ಬಿದ್ದಿರ.
ಮುರಿದಿರೋ ನೀವು, ಅವ್ರಿಗೆ ಮಳೆ ಬರ್ಲಾಗತ್ತದ ಒಂದ್ ಚಿಂತೆ, ಮತ್ತೆ ನೀವು ಮುರಿದಿಟ್ರ ಅದೊಂದ್ ಚಿಂತೆ ಆಗ್ತದ ಅವ್ರಿಗೆ. ರಾಯಣ್ಗ ಅಂದ್ರು ಗಂಡು ಗಲಿಯ,
ಅಂದ್ರು ಗಂಡು ಗಲಿಯ ಬ್ರಿಟಿಷರಿಗೆ
ಮಾಡಿಬಿಟ್ಟಿದ್ದ ಕೊಲೆಯ. ರಾಯಣ್ಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ.
ಅಂದ್ರು ಗಂಡು ಸರ್ಗೆ
ರಾಯಣ್ಣಗ ಅಂದ್ರ ಗಂಡಗಲಿಯ ಬಿಟ್ಟು ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ ಬಿಟ್ಟು ಸರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಅಮಟುರ ಬಾಳಣ್ಣ ರಾಯನ ಗೆಳೆಯ, ಚನ್ನ ಬಸು ಮಾಡ್ತಿದ್ದವಾಗ ಸಾಯ. ಅಮಟುರ ಬಾಳಣ್ಣ ರಾಯನ ಗೆಳೆಯ, ಚನ್ನ ಬಸು ಮಾಡ್ತಿದ್ದವಾಗ ಸಾಯ. ಏ ಗುರಿಕಾರ ಬಾಳಣ್ಣ ಎಟ್ಟನ ಗುರಿಯ, ಏ ಗುರಿಕಾರ ಆ ಗುರಿಕಾರ ಏ ಏ ಗುರಿಕಾರ ಬಾಳಣ್ಣ ಎಟ್ಟನ ಗುರಿಯ, ಹೊಡೆದು ಒಳಸೆ ಬಿಟ್ಟು ತ್ಯಾಕ್ರನ ತಲೆಯ.
ಸಾಕ ಸಾಕ ಮಳೆ ಬರಕತ್ತ ಹುಡುಗರೇ ಕಾಲ್ ಜಾರಿ ಬಿದ್ದ.
ರಾಯಣ್ಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ. ರಾಯಣ್ಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ.
ಅವಂಗ ನೀಡಲ ಭಯ, ಗಟ್ಟಿ ಗುಜರ ತಾಯಿ ನೋಡಿ ಮಗನ ಹೃದಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಚೆನ್ನಮ್ಮ ಸಿಕ್ಕಿತ್ತವತ್ತೆ ಜಯ, ಬ್ರಿಟಿಷರಿಗೆ ಉರ್ದಂಗಾಯಿತು ಮೈಯ.
ಧಗ ಧಗ ಧಗ.
ಚೆನ್ನಮ್ಮ ತಾಯಿಗೆ ಸಿಕ್ಕಿತ್ತವತ್ತೆ ಜಯ, ಬ್ರಿಟಿಷರಿಗೆ ಉರ್ದಂಗಾಯಿತು ಮೈಯ. ಏ ತಗದ ಕೊಂಡರ ಕೆರೆ ಸರಿಯಾದ ಸಮಯ. ಏ ತಗದ ಕೊಂಡರ ಕೆರೆ ಸರಿಯಾದ ಸಮಯ, ದೊಡ್ಡನ ಆಸೆ ಹಚ್ಚಿ ಮಾಡ್ಯಾರು ಗಾಯ.
ಹೌದು ಹೌದು.
ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ, ಗುಡಿಯ ನೋಡಿರಣ್ಣ ದೇಹದ ಗುಡಿಯ ನೋಡಿರಣ್ಣ.
ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ನಮ್ಮರು ನಮ್ಗ ಮಾಡ್ಯಾರು ಅನ್ಯಾಯ, ಬ್ರಿಟಿಷರ ಲಂಚಕ ಚಾಚಾರು ಕೈಯ.
ಥಾ ಗಿಡಗಿಡ ಥಾ ಗಿಡಗಿಡ ಥಾ ಥಾ ಗಿಡಗಿಡ ಥಾ.
ನಮ್ಮರು ನಮ್ಗ ಮಾಡ್ಯಾರು ಅನ್ಯಾಯ, ಬ್ರಿಟಿಷರ ಲಂಚಕ ಚಾಚಾರು ಕೈಯ. ಏಕೆ ತೋರ ಸಂಸ್ಥಾನ ಮಾಡ್ಯಾರ ಗಾಯ. ಏಕೆ ತೋರ ಸಂಸ್ಥಾನ ಮಾಡ್ಯಾರ ಗಾಯ. ರಾಯಣ್ಣ ಏ ರಾಯಣ್ಣ ಏ ರಾಯಣ್ಣ ಕಾರ್ತಿದ್ದ ಬೆಂಕಿಯ ಕಿಡಿಯ. ರಾಯಣ್ಣಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ. ರಾಯಣ್ಣಗ ಅಂದ್ರು ಗಂಡು ಗಲಿಯ, ಬ್ರಿಟಿಷರಿಗೆ ಮಾಡಿಬಿಟ್ಟಿದ್ದ ಕೊಲೆಯ.
ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ. ರಾಯಣ್ಣಗ ಅಂದ್ರ ಗಂಡ ಗಲಿಯ, ಬಿಟ್ಟಿ ಚರ್ಗೆ ಮಾಡಿ ಬಿಟ್ಟಿದ್ದ ಕೊಲಿಯ.
ಸೋತು ಸುಣ್ಣ ಆಗ್ಯದ ಅರಮನೆಯ, ಚೆನ್ನಮ್ಮ ಗಿಡ್ದು ಕಸ್ಯಾರು ಸೆರೆ ಮನೆಯ.
ಕಳ್ಸ್ಯಾರೋ ಸ್ಯಾರಿ ಮನೆಯ.
ಸೋತು ಸುಣ್ಣ ಆಗ್ಯದ ಅರಮನೆಯ, ಚೆನ್ನಮ್ಮ ಗಿಡ್ದು ಕಸ್ಯಾರು ಸೆರೆ ಮನೆಯ.
ಕಳ್ಸ್ಯಾರೋ ಸ್ಯಾರಿ ಮನೆಯ.
ಏ ರಾಜದಾರ್ ಬರಲ್ಲ ಆಗ್ಯಾದ ಮಾಯ, ಏ ರಾಜದಾರ್ ಬರಲ್ಲ ಆಗ್ಯಾದ ಮಾಯ, ಮದ್ದ ತುಂಬಿದ ತೋಪ ಕೊಟ್ಟ ಕೈಯ. ಯಾಕಪ್ಪ ಅಂತ ಕೇಳಿದ್ರ
ಹೇಳ್ರಿವಾ.
ಯಾಕ್ರವ?
ಆ ಮೊದಲೇ ಮಾತಾಡೋ ಮುಂದ ಅದೇನ ಅಂತಾರಲ್ಲ,
ಹಾ, ಆಡೋ ಖುಷಿಗೆ ಒಂದ್ ಏನಂತಾರಲ್ಲ, ಕಾಡೋ ಖುಷಿ, ಕಾಡೋ ಖುಷಿಗೆ.
ಆ ಹಂಗ ಆಗ್ಯದ.
ಹೌದು,
ಆ ಇಲ್ಲಿ ಮಾತು ಹೇಳುವಂತ ಅವಶ್ಯ ಏನಿಲ್ಲ.
ಎಲ್ಲ ಹಾಡ್ ಹೋಗುದದ.
ಯಾಕಪ್ಪ ಅಂತ ಕೇಳಿದ್ರ ಆ ಬಹಳ ಚಂದ ಕಾರ್ಯಕ್ರಮ ಕೊಡ್ಬೇಕಂತೇಳಿ ನಮ್ಮ ಮನಸ್ಸಿನಾಗ ಇಟ್ಕೊಂಡು ಬಂದಿದ್ದೇವಿ.
ಯಾಕ್ರವ? ಹೌದಾ?
ಆ ನೀವು ಮಾತಾಡೋ ಮುಂದಾಗ ಆ ತರ ಮಾತಾಡಿದ್ರಂದ್ರ ಊರ್ ತನ ಕರೆಸಿ ಕಲಾವಿದ್ರಿಗೆ ಅವಮಾನ ಮಾಡ್ದಂಗ ಆಗ್ತದ. ದಯವಿಟ್ಟು ಹಿರಿಯರಿಗೆ ಏನ್ ಕೇಳ್ಕೊಳ್ಳೋದಂದ್ರ
ಅರ್ಧ ನೈಟಿ ಪೂರಾ ನೈಟಿ ಕುಡ್ದರಿ ಕೈ ಮುಗಿದು ಕೇಳ್ತೀನಿ, ಅಡ್ಡ ತಿಡ್ಡ ಮಾತಾಡ್ಬೇಡ್ರಿಪ್ಪ, ಕೈ ಮುಗಿ.
ಒಂದ್ ಸ್ವಲ್ಪ ಆ ನೀವು ಮಾತಾಡಿದ್ರ ಯಾಕಪ್ಪ ಅಂತ ಕೇಳಿದ್ರ ನೀವು ಮಾಡುವಂತ ನೀವು ಮಾತಾಡುವಂತ ಮಾತು ನಾವು ಹೇಳೋರಿದ್ದಂಗ.
ಹೌದು, ಹೇಳೋರಿದ್ದಂಗ.
ಆ ನೀವು ಇಲ್ಲಿ ನಮಗ್ ಏನ್ ಮಾತಾಡ್ತೀರ ನೋಡಿ, ನಿಮ್ದು ಹತ್ತು ಹಳ್ಳಿ ಅಲ್ಲ ಸಾವಿರ ಹಳ್ಳಿ ತನಕ ಸಾರ್ತೇವ್ ನಾವು.
ಹೌದು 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 ಹೌದು.
ಆ ಯಾಕಂತ ಕೇಳಿದ್ರ ಸುನುಗ ಗ್ರಾಮ ಅಂದ್ರ ಸಾಮಾನ್ಯ ಗ್ರಾಮ ಅಲ್ಲ,
ಹಾ ಹಾ ಅಲ್ಲವ ಅಲ್ಲ.
ಕಲಾವಿದ್ರು ಇರುವಂತ ಗ್ರಾಮ ಅದ.
ಹೌದು,
ಆ ನಾವೇನ್ ಹೆಚ್ಚಿಗೆ ಹೇಳುವಂತ ಅವಶ್ಯ ಇಲ್ಲ ಜಟ್ಟು ಅಣ್ಣ.
ಇಲ್ರವ ಇಲ್ಲ.
ಯಾಕಪ್ಪ ಅಂತ ಕೇಳಿದ್ರೆ ವೀರ ಧೀರ ಸೂರ ರಂಗೊಳ್ಳಿ ರಾಯಣ್ಣ,
ಹಾ ಹಾ ಸಂಗೊಳ್ಳಿ ರಾಯಣ್ಣ.
ರಾಯಣ್ಣನ ಬಗ್ಗೆ ಬಾಳ ಹೇಳುವಂತ ಅವಶ್ಯ ಇಲ್ಲ. ಯಾಕಪ್ಪ ಅಂತ ಕೇಳಿದ್ರೆ ಈಗ ಹುಟ್ಟಿದ ಕೂಸಿನ ಹಿಡ್ಕೊಂಡು ಮುಪ್ಪಾನ ಮುದುಕನ ಆಗಿರುವಂತ ವಯಸ್ಕರರಿಗೆ ಕೂಡ ಸಂಗೊಳ್ಳಿ ರಾಯಣ್ಣನ ಚರಿತ್ರೆಯನ್ನ ಗೊತ್ತೈತಿ.
ಹಾ ಹಾ ಹುಟ್ಟಿದ್ ಹಿಡಿದು ಗೊತ್ತದ್ರಿ, ಗೊತ್ತದ.
ಆ ಬಾಳ ಹೇಳಿ ದೈವಕ್ಕೆ ವಜ್ಜಾಗುವಂತ ಅವಶ್ಯ ಏನಿಲ್ಲ.
ಹೌದ್ರವ?
ಆ ನನ್ನಪ್ಪ ಸಂಗೊಳ್ಳಿ ರಾಯಣ್ಣ ಯುದ್ಧ ಮಾಡುವಂತ ಟೈಮದೊಳಗ ಊರ್ ಗೌಡ ಕುಲಕರ್ಣಿ ಬಂದು ಏನ್ ಕೇಳ್ತಾರ ಕೆಂಚಮ್ಮ ತಾಯಿಗೆ, ತಾಯಿ ನೀ ಒಂದ್ ವೇಳೆ ನಿನ್ನ ಮಗನ ಜೀವ ಉಳಿಸ್ಕೋಬೇಕಾಗಿತ್ತಂದ್ರ,
ಹೌದು. ಏನಕ್ಕೆ ಹೇಳ್ತಾರವ? ಹೌದು, ನಿನ್ನ ಮಗನ ಜೀವ ಉಳಿಸ್ಕೋಬೇಕಾಗಿತ್ತು.
ನಿನ್ನ ಮಗನ ಜೀವ ನೀವು ಉಳಿಸ್ಕೋಬೇಕಾಗಿತ್ತಂದ್ರ, ನಿಮ್ಮ ವಂಶದ ಕುಡಿ ಮುಂದೆ ಬೆಳಿಬೇಕಾಗಿತ್ತಂದ್ರ ಆ ನಿನ್ನ ಮಗನಿಗೆ ಹೋಗಿ ಹೇಳು, ಬ್ರಿಟಿಷರಿಗೆ ಹೋಗಿ ಶರಣಾಗತಿ ಆಗತ್ತ ಅಂದ ಟೈಮದೊಳಗ
ಹೌದು ಹೌದು. ಏನಂದ್ರವ ಏನಂದಳು?
ಕೆಂಚಮ್ಮ ತಾಯಿ ಹೇಳ್ತಾಳ. ಇದೊಂದು ಮೇಲಾಗಿ ಏನಪ್ಪಾ ಅಂತ ಕೇಳಿದ್ರ ಆ ಪಂಚಾಯತಿ ಕಟ್ಟಿ ಒಳಗ ಬೀಸುಕಲ್ಲ ಹೇರ್ಸಿರ್ತಾರ ತಾಯಿ ಮೇಲ.
ಏನ್ರವ? ಹೌದು, ಡುಪ್ಪದ ಮೇಲೆ ಹೇರಿರ್ತಾರ ಕೆಂಚಮ್ಮ ತಾಯಿ ಡುಪ್ಪದ ಮೇಲೆ.
ಹೇರುವಂತ ಊರ್ ಗೌಡಿಗೆ ಹೇಳ್ತಾಳ, ಮಾಡಿರ್ತಕ್ಕಂತ ತಪ್ಪು ಒಪ್ಕೋ ಅಂತ ಟೈಮ್ದೊಳಗ ಏನಂತ ಹೇಳ್ತಾಳ ಜಟ್ಟು ಅಣ್ಣ,
ಏನ್ ಹೇಳ್ತಾರವ? ಏನ್ ಹೇಳಿದ್ರವ ಕೆಂಚಮ್ಮ ತಾಯಿ?
ಹಗಲು ಬಾರಾದಾಗ ಮುಗುಲಾರ್ದು ಮೈ ಮೇಲೆ ಬಿದ್ರು ಬಗಲೆತ್ತ ಕುಲಾಲ ಅದು ಕುರುಬರ ಕುಲಾಲ ಅಂತ ಹೇಳ್ತಾಳ.
ಹಡ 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 ಸೂರ.
ಅಂತ ಕುರುಬರ ಕುಲದಾಗ ಹುಟ್ಟಿ ಬಂದಾನ ಯಾರು ನನ್ನಪ್ಪ ವೀರ ಧೀರ ಸೂರ ರಂಗೊಳ್ಳಿ ರಾಯಣ್ಣ ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದಾನ.
ಹೌದು.
ಈಗ ಮನಿ ಒನಿಗೊಂದು, ಮನಿಗೊಂದೊಂದು, ಊರಿಗೊಂದೊಂದು, ಜಿಲ್ಲಾಕ್ಕೊಂದೊಂದು, ತಾಲೂಕಿಗೊಂದೊಂದು, ಇಡೀ ದೇಶದ ತುಂಬಾ ಸಂಗೊಳ್ಳಿ ರಾಯಣ್ಣನಂತ ಮಗ ಹುಟ್ಟಲಿ ಅಂತ ಹೇಳಿ ಎಲ್ಲಿ ಹೋಗಿ ಕಾಯಿ ಕಟ್ಟಿ ಬರ್ತಾರಪ್ಪ ಅಂತ ಕೇಳಿದ್ರ,
ಹಾ ರಾಯಣ್ಣ. ಹೌದು. ಹೌದ್. ಹೌದು ಹೌದು ಹೌದು, ನಂದಗಾಡ ನಂದಗಾಡಕ್ಕೆ.
ನಂದಗಡಕ್ ಹೋಗಿ ಕಾಯಿ ಕಟ್ಟಿ ಬರ್ತಾರ. ಈಗೂ ಕಟ್ಟುವಂತ ಪದ್ಧತಿ ಅಲ್ಲ ಅದ, ಅಲ್ಲಿ ಹೋದ್ರ ಸಿಗುತ್ತದ.
ಹೌದು ಹೌದು, ನಾನು ಕಟ್ಟಿ ಹರಿದಿನ್ರಿ, ನಮ್ ಗುಳೆ ಹಬ್ಬ ಹರಿದಿಲ್ಲ, ಇನ್ನೊಬ್ಬ ಉಳ್ದನ.
ಅದಕ್ಕ ಬಾಳ ಮಾತಾಡಿ ಬಾಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುದೇನು ಬೇಡ.
ಹೌದ್. ಹೌದು.
ನನ್ನ ತಾಯಿ ಬಳಗ ಬಾಳ ಚಂದ ಕೂತದ ಜಟ್ಟೋಣ.
ಹೌದು, ಕೂತಂದ್ರೆ ಅವ ಇಡ್ತಾನ ಮಳೆ ಬರ.